ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆಗೆ ಸ್ವಾಗತ. ಇವತ್ತು ನಾವು ಅದ್ಭುತವಾದಂಥ ಸಾಂಪ್ರದಾಯಿಕ ಅಡುಗೆ ಹುರುಳಿಕಾಳು ಕಾಯಿ ರಸ ಜೊತೆಗೆ ಆ ಕಟ್ಟಿಂದ ಬಂದಂಥ ಸಾಂಬಾರು ಮಾಡಲಿಕ್ಕೆ ಹೇಗೆ ಅಂತ ತಿಳಿಸ್ತೀನಿ. ಫಸ್ಟ್ ಇಲ್ಲಿ ಹುರುಳಿಕಾಳನ್ನ ಚೆನ್ನಾಗಿ ಆರಿಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ ಒಳಗಡೆ ಬಿಸಿ ನೀರು ಜೊತೆಗೆ ಉಪ್ಪನ್ನು ಹಾಕಿ ಈ ಹುರುಳಿಕಾಳನ್ನ ಹಾಕಿ ಏನಿಲ್ಲ ಅಂದ್ರೂ ಈ ಕುಕ್ಕರಲ್ಲಿ 10 ವಿಷಲ್ ಆದರೂ ಕೂಗಿಸ್ಬೇಕು. ಆ ರೀತಿ ಚೆನ್ನಾಗಿ ಬೆಂದಿರಬೇಕು ಅದು ಮೆತ್ತಗೆ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಬೆಲ್ಲನೂ ಕೂಡ ತತ್ಕೊಂಡು ಕ್ಲೀನಾಗಿ ಸಣ್ಣಗೆ ತತ್ಕೊಂಡು ನೀರಲ್ಲಿ ನೆನೆ ಹಾಕಿದ್ದೀನಿ. ಇದನ್ನು ಸೋಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಯಿ ರಸಕ್ಕೆ. ಕಾಯಿ ರಸ ಮಾಡಲಿಕ್ಕೆ ಫಸ್ಟ್ ಇಲ್ಲಿ ಜಾರೊಳಗೆ ನಾನು ದೊಡ್ಡ ಬಟ್ಲಲ್ಲಿ ಕಾಯಿ ತುರಿನ ತೊಗೊಂಡಿದ್ದೀನಿ. ಈ ಕಾಯಿ ತುರಿ ಜೊತೆಗೆ ನಾನು ಶುಂಠಿ ಮತ್ತು ಏಲಕ್ಕಿ ಪುಡಿನೂ ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ನೀರು ಹಾಕಿ ಈ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸ್ವಲ್ಪನೇ ಆ್ಯಡ್ ಮಾಡ್ಕೊತ ಹೋಗಿ. ನೋಡಿ, ಇಲ್ಲಿ ಬೆಲ್ಲ ಆಲ್ರೆಡಿ ಕರಗಿದೆ. ಬೆಲ್ಲನ ಸೋಸ್ಕೋತಾ ಇದ್ದೀನಿ. ಇದರಲ್ಲಿ ಎಷ್ಟು ಕಸ ಬಂದಿರುತ್ತೆ ನೋಡಿ, ಅದಕ್ಕೋಸ್ಕರ ಇದನ್ನು ನೆನೆ ಹಾಕಿ ಕಾಯಲ್ಲಿಗೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಬಂದಿರೋದನ್ನು ಸ್ವಲ್ಪ ತಳದಲ್ಲಿ ಉಳಿದಿರುತ್ತಲ್ಲ, ಇದನ್ನು ಮತ್ತೆ ನೀರು ಹಾಕಿ ನೀವು ಹಾಕಿ ಮತ್ತೆ ಸೋಸ್ಕೊಳ್ಳಿ. ಇಲ್ಲಿ ಬೆಲ್ಲನ ವೇಸ್ಟ್ ಮಾಡೋದು ಬೇಡ. ನಮಗೆ ಈ ರೀತಿ ಸೋಸೋದ್ರಿಂದ ಕಸ ಎಲ್ಲ ಹೊರಗಡೆ ತೆಗಿಬೋದು, ನೀಟಾಗಿ ನಮಗೆ ಬೆಲ್ಲದ ಪಾಕ ಸಿಗುತ್ತೆ. ಇಲ್ಲಿ ನಾನು ಬಿಸಿನೀರು ಹಾಕಿಲ್ಲ, ತಣ್ಣೀರನ್ನ ಆ್ಯಡ್ ಮಾಡಿರೋದು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡಿ ಕಾಯಿನ ಮತ್ತು ಶುಂಠಿ ಮತ್ತು ಏಲಕ್ಕಿ ಪುಡಿ ಮಾಡಿಕೊಂಡು ರುಬ್ಕೊಂಡಿದ್ವಲ್ಲ, ಈ ಮಿಶ್ರಣನ ಇದಕ್ಕೆ ಹಾಕ್ಬಿಟ್ಟು ನಾವು ಸ್ವಲ್ಪ ಸ್ಟಿರ್ ಮಾಡ್ತಾ ಇದ್ದೀವಿ. ಈ ಕಾಯಿ ರಸ ಚೆನ್ನಾಗಾಗುತ್ತೆ ಈ ರೀತಿ ಮಾಡೋದ್ರಿಂದ. ನೀವು ಒಂದ್ಸತಿ ಮಾಡಿ ನೋಡಿ. ಹೀಗೆ ನಾವು ಡೈರೆಕ್ಟಾಗಿ ಬೆಲ್ಲ ಹಾಕಬಾರ್ದು, ಈ ರೀತಿ ಬೆಲ್ಲನ ಸೋಸ್ಕೊಂಡೆ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆಗ ನಮಗೆ ಕಾಯಲು ತುಂಬ ಚೆನ್ನಾಗಿ ಬರುತ್ತೆ, ಕಸ ಏನೂ ಸಿಗೋದಿಲ್ಲ. ಈಗ ನಾವು ಅದಕ್ಕೆ ಪುಡಿನ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ಒಂದು ಬಟ್ಲು ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆನ ಅರ್ಧ ಬಟ್ಲು ಎಳ್ಳು ತೊಗೊಂಡಿದ್ದೀನಿ. ನಾನು ಫಸ್ಟ್ ಇಲ್ಲಿ ಎಳ್ಳನ್ನು ಅರ್ಧ ಬಟ್ಲು ಎಳ್ಳನ್ನು ಸಣ್ಣ ಊರಿನಲ್ಲಿ ಬಿಸಿ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಕಡಲೆ ಹುರ್ಗಡ್ಲೆ ಜೊತೆಗೆ ಹಾಕ್ಕೊಂಡು ಸಣ್ಣಕ್ಕೆ ಪುಡಿ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ನಾವು ಫಸ್ಟ್ ಈ ಪುಡಿನ ಯಾಕೆ ಅಂತಂದರೆ ಈ ಹುಳ್ಳಿಕಾಳು ಜೊತೆಗೆ ಈ ಪುಡಿನ ಆ್ಯಡ್ ಮಾಡಿಕೊಂಡು ನಾವು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈ ಥರ ಪುಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಾವಿಲ್ಲಿ ಹುರುಳಿಕಾಳು ಬೆಂದಿದೆ ಅಲ್ವಾ, ವಿಷಲ್ ತೆಗ್ದಿದ್ದಾಯಿತು. 10 ವಿಷಲ್ ಆದಮೇಲೆ ನಾನು ಹುರುಳಿಕಾಳನ್ನು ಮುಟ್ಟು ನೋಡಿದೆ. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗೆ ಬೆಂದಿದೆ ಅಂತ. ಈ ಕಟ್ಟನ್ನೆಲ್ಲ ಒಂದು ಕಡೆ ಸೋಸ್ಕೊಳ್ಳೋಣ. ಇದು ಕಟ್ಟು ನಮಗೆ ಸಾಂಬಾರು ಮಾಡಲಿಕ್ಕೆ ಬರುತ್ತೆ. ಇದರಲ್ಲಿ ಸ್ವಲ್ಪ ಹುರುಳಿಕಾಳು ಇರುತ್ತಲ್ಲ, ಅದನ್ನು ಸಹಿತ ನಾನು ಸಾಂಬಾರು ಮಾಡೋಕ್ಕೆ ಅಂತ ಹೇಳಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಮಿಕ್ಕಿದ ಹುರುಳಿಕಾಳನ್ನೆಲ್ಲ ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡಿ. ಚೆನ್ನಾಗಿ ಸ್ಮ್ಯಾಶ್ ಮಾಡೋದ್ರಿಂದ ನಮಗೆ ಕಟ್ ಕಟ್ ಈ ಥರ ಹುರುಳಿಕಾಳು ಹುರುಳಿಕಾಳು ಥರ ಸಿಗೋದಿಲ್ಲ. ಚೆನ್ನಾಗಿ ನೋಡಿ ಬೆಂದಿರೋದ್ರಿಂದ ಹೇಗೆ ಅದು ಹಿಚ್ಕಿದ ತಕ್ಷಣ ಪೇಸ್ಟ್ ಥರ ಆಗ್ತಾಯಿದೆ ಅಲ್ವಾ. ನೋಡಿ, ಕಟ್ಟು ಆಲ್ರೆಡಿ ಈ ಕಡೆ ಸಿಕ್ಕಿದೆ ನನಗೆ. ಹುರುಳಿಕಾಳು ಕೂಡ ಸ್ಮ್ಯಾಶ್ ಮಾಡಿದ್ದು ಇದೇ ಥರ ಈ ಕಡೆ ಇದೆ. ನಾವು ಈ ಕಟ್ಟಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ಆಮೇಲೆ ಹೇಳ್ಕೊಡ್ತೀನಿ ನಿಮಗೆ. ಫಸ್ಟ್ ಈಗ ನೋಡಿ, ಹುರುಳಿಕಾಳು ಜೊತೆ ಕಾಯಲು ಮತ್ತು ಅದರ ಪುಡಿ ರೆಡಿಯಾಗಿದೆ. ಸೂಪರಾಗಿದೆ ಅಲ್ಲ ಫ್ರೆಂಡ್ಸ್.
ಈಗ ನಮಗೆ ಕಟ್ಟು ಕೂಡ ಸಿಕ್ಕಿದೆ. ಆ ಕಟ್ಟಿಂದ ಸಾಂಬಾರು ಮಾಡಬೇಕಲ್ವ, ಅದಕ್ಕೆ ಬೇಕಾದಂಥದ್ದು. ಇಲ್ಲಿ ಹುರ್ಕೊಳ್ಳೋಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಬೆಳ್ಳುಳ್ಳಿ, ಇಲ್ಲಿ ನೋಡಿ ಲವಂಗ ಒಂದು 4, ಚಕ್ಕೆ ಒಂದು 2 ಪೀಸು, ಒಂದು 4ರಿಂದ 5 ಮೆಣಸು, 2 ಚಮಚ ಜೀರಿಗೆ, 1.5 ಚಮಚ ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಅಂಥೇಳಿ ಒಂದು ಸಣ್ಣ ದೊಡ್ಡ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು 10 ಒಣಮೆಣ್ಸಿನ್ಕಾಯಿ, ಇಲ್ಲಿ ಅರ್ಧ ಬಟ್ಲಿನಷ್ಟು ಕೊಬ್ಬರಿ, ಅರ್ಧ ಬಟ್ಲಿನಷ್ಟು ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸ. ಫಸ್ಟು ಇಲ್ಲಿ ಹುರ್ಕೋಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದಾದರೂ ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿದ ನಂತರ ನಾವೇನು ತೊಗೊಂಡಿರ್ತೀವಿ ಮೆಣಸು, ಲವಂಗ, ಚಕ್ಕೆ ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಹುರ್ಕೊಳ್ಳಿ. ಇಲ್ಲಿ ದೊಡ್ಡೂರಿ ಮಾಡಿರಬಾರ್ದು, ಸಣ್ಣ ಉರಿನಲ್ಲೇ ಸಿಮ್ಮಲ್ಲಿ ಇಟ್ಕೊಂಡೆ ನೀಟಾಗಿ ಹುರ್ಕೋಬೇಕು, ಅದು ಸೀದೋಗಬಾರ್ದು. ಮಿಕ್ಸಿ ಜಾರಿಗೆ ಒಂದು ಅರ್ಧ ಬಟ್ಲು ಕೊಬ್ಬರಿ ತೊಗೊಂಡಿದ್ದು ಮತ್ತು ಅರ್ಧ ಬಟ್ಲು ಕಾಯಿ ತೊಗೊಂಡಿದ್ದನ್ನು ಆ್ಯಡ್ ಮಾಡಿಕೊಂಡು ಹುರ್ಕೊಂಡಿರುವಂಥದ್ದನ್ನೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಮಸಾಲೆನೂ ಹಾಕ್ಕೊಂಡು ಸ್ವಲ್ಪ ತೊಗೊಂಡಿದ್ವಿ ಅಲ್ಲ ಹುಳ್ಳಿಕಾಳು, ಆ ಹುಳ್ಳಿಕಾಳನ್ನು ಹಾಕ್ಕೊಂಡು ಕಟ್ಟನ್ನೇ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರು ಆ್ಯಡ್ ಮಾಡೋದು ಬೇಡ, ಕಟ್ಟನ್ನೇ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಕಟ್ ಮಾಡಿರ್ಕೊಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು 10 ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಬಾಡಿಸ್ಕೊಳ್ಳಿ. ಜೊತೆಗೆ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು, ಯಾಕಂದರೆ ಕಟ್ಟಲ್ಲೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಹುಣಸೆಹಣ್ಣಿನ ರಸನ ತೊಗೊಂಡು ಸೋಸ್ಕೊಂಡು ಹಾಕೋಬೇಕಿಲ್ಲಿ. ನೆಕ್ಸ್ಟ್ ನೋಡಿ, ಇದರಲ್ಲಿರುವಂಥ ಒಣಮೆಣ್ಸಿನ್ಕಾಯಿ ಒಂದು 10 ಹಾಕಿದ್ದೆ ಅಂತ ಹೇಳ್ದೆ ಅಲ್ಲ, ಇದರಲ್ಲಿ ಒಂದು 5 ಒಣಮೆಣ್ಸಿನ್ಕಾಯಿನ ಮತ್ತೆ ನಾನು ರುಬ್ಲಿಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಸಹಿತ ನುಣ್ಣಗೆ ರುಬ್ಕೊಂಡು ಮತ್ತು ಇಲ್ಲೇನು ಪಾತ್ರೆ ಇದೆ ಆ ಪಾತ್ರೆ ಒಳಗಡೆ ಮತ್ತೆ ರುಬ್ಬಿರೋ ಮಿಶ್ರಣನ ಹಾಕಿ ಆ್ಯಡ್ ಮಾಡಿಕೊಂಡು ಕಲಸಿ. ಮತ್ತು ಇದಾದ ನಂತರ ಕಟ್ಟು ಇರುತ್ತಲ್ಲ ನಮಗೆ, ಆ ಕಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕಿದು. ನೋಡಿ ಎಷ್ಟು ಚೆನ್ನಾಗಿ ಅಂತ ಸಾಂಬಾರು. ಇದು ಚೆನ್ನಾಗಿ ಕುದಿ ಬಂತು ಅಂದರೆ ಒಣಮೆಣ್ಸಿನ್ಕಾಯಲ್ಲಿರುವಂತಹ ಖಾರ ಎಲ್ಲ ಬಿಟ್ಕೊಂಡು ಚೆನ್ನಾಗಾಗುತ್ತೆ ಸಾಂಬಾರು. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಆಮೇಲೆ ಸಿಂಪಲ್ಲಾಗಿ ಸೂಪರಾಗಿ ಇರುವಂತಹ ಸಾಂಪ್ರದಾಯಿಕವಂತಹ ಅಡುಗೆ ನಿಮ್ಮೆಲ್ಲರ ಮುಂದೆ ಇದೆ. ಇದನ್ನೊಮ್ಮೆ ನೀವೆಲ್ಲರೂ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ thank you.